ಸಮಗ್ರ ಅಭಿವೃದ್ಧಿ ವಿಚಾರ ಬರುತ್ತೆ. ಹಲವಾರು ವಿಷಯಗಳ ಬಗ್ಗೆ ಹದಿನಾಲ್ಕು ವರ್ಷದಿಂದ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾನೆ ಇದ್ದೀವಿ. ಈ ವರ್ಷನೂ ಕನ್ನಡ ಭಾಷೆ ಇಂದಿನ ಸವಾಲುಗಳು ವಿಚಾರ ಸಂಕಿರಣ. ಒಬ್ಬ ರೈತ ಮಹಿಳೆ, ಒಬ್ಬ ಕಬ್ಬು ಕಡಿದಿದಂತ ಒಬ್ಬ ರೈತ ಮಹಿಳೆ ಹೋರಾಟವನ್ನು ಮಾಡಿ ರಾಜ್ಯದ ಪ್ರತಿಷ್ಠಿತ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ಪಡೆದಂತ ಶ್ರೀಮತಿ ಮಂಜುಳಾ ಜಯಮ್ಮ ಅವರಿಗೆ ಅಭಿನಂದನಾ ಸಮಾರಂಭ ಕೂಡ ಈ ಆಗಿದೆ. ಬಂಧುಗಳೇ, ಈ ಕಾರ್ಯಕ್ರಮ ಉದ್ಘಾಟನೆಗೆ ಆಗಮಿಸಿರುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುಗಳು, ನಾಡು ಕಂಡ ದೊಡ್ಡ ವಿಮರ್ಶಕರು, ನಿರ್ದೇಶಕರು, ಚಿತ್ರರಂಗದ ನಾಯಕರಾಗಿರುವಂತ ಪ್ರಸ್ತುತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತ ನನ್ನ ನೆಚ್ಚಿನ ಗುರುಗಳಾದಂಥ ಪಿ ಎಸ್ ನಾಗಾಭರಣ ಅವರೇ, ಈ ಒಂದು ರೈತ ಮಹಿಳೆ ಹೋರಾಟಗಾರ್ತಿ ಜಯಮ್ಮ ಅವರಿಗೆ ಅಭಿನಂದಿಸಲು ಆಗಮಿಸಿರುವಂತ ದೂರದ ಊರು ಬಳ್ಳಾರಿ ಜಿಲ್ಲೆಯಿಂದ ಆಗಮಿಸಿರುವಂತ ನಮ್ಮೆಲ್ಲರ ತಾಯಿ, ರಾಷ್ಟ್ರಪತಿಗಳಿಗೇನೆ ಆಶೀರ್ವಾದ ಮಾಡಿದಂತ ಹೆಗ್ಗಳಿಕೆ. ಈ ರಾಜ್ಯದಲ್ಲಿ ಇಬ್ರು ಆಶೀರ್ವಾದ ಮಾಡಿದವರು ರಾಷ್ಟ್ರಪತಿಗಳಿಗೆ, ಒಬ್ರು ಸಾಲುಮರ ತಿಮ್ಮಕ್ಕ ಅವರು, ಇನ್ನೊಬ್ರು ಮಂಜುಳಾ ಮಂಜಮ್ಮ ಜೋಗತಿ ಅವರು. ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂತ ಒಬ್ಬ ಹೆಗ್ಗಳಿಕ ಹೋರಾಟಗಾರರು, ವಿಮರ್ಶಕರು, ಜಾನಪದ ಕಲಾವಿದರು, ನಮ್ಮೆಲ್ಲರ ಗುರುಗಳು, ತಾಯಿ ಸಮಾನರಾಗಿರುವಂತ ಶ್ರೀಮತಿ ಮಂಜಮ್ಮ ಜೋಗತಿಯಮ್ಮ ಅವರೇ, ರಾಜ್ಯಾದ್ಯಂತ ತನ್ನ ಹೋರಾಟವನ್ನ ವಿಸ್ತೀರ್ಣೆಯನ್ನ ಯಾವುದೇ ವಿಷಯಗಳು ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ನಿರಂತರವಾಗಿ ಧ್ವನಿಯನ್ನು ಎತ್ತುವಂತ ನಮ್ಮ ನಾಯಕರಾಗಿರುವಂತ ಇವತ್ತು ಈ ದಿನ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವಂತ ಕೆ ಆರ್ ಕುಮಾರ್ ಅವರೇ, ಅಭಿನಂದನೆ ಸ್ವೀಕರಿಸಲಿರುವ ಪಾಗೇಹಳ್ಳಿ ದುರ್ಗದ ಜಯಮ್ಮ ಅವರೇ, ನಮ್ಮ ಕನ್ನಡ ಸೇನೆ ಮಹಿಳಾ ಅಧ್ಯಕ್ಷರಾಗಿರುವಂತ ಸೌಭಾಗ್ಯ ಶಿವಲಿಂಗು ಅವರೇ, ಎಲ್ಲ ತಾಲೂಕು ಘಟಕದ ಪದಾಧಿಕಾರಿಗಳೇ, ಜಿಲ್ಲಾ ಘಟಕದ ಪದಾಧಿಕಾರಿಗಳೇ, ನಮ್ಮ ರಾಜ್ಯದ ಕಾರ್ಯಾಧ್ಯಕ್ಷರಾಗಿರುವಂತಹ ಮುನಿಕೃಷ್ಣ ಅವರೇ, ಬೆಂಗಳೂರಿನಿಂದ ಬಂದಿರುವಂತಹ ನನ್ನ ರಾಜ್ಯದ ಎಲ್ಲ ಪದಾಧಿಕಾರಿಗಳು, ಪ್ರದೀಪ್ ಅವರು, ರಾಜೇಂದ್ರಣ್ಣವರು, ದೇವರಾಜಣ್ಣವರು, ಮಹಾಂತಪ್ಪನವರು, ಎಲ್ಲ ಜಿಲ್ಲೆದ ಪದಾಧಿಕಾರಿಗಳು, ಜೊತೆಗೆ ನನ್ನ ಮಂಡ್ಯ ಜಿಲ್ಲೆಯಲ್ಲಿ ಹಲವಾರು ವಿಚಾರವಂತರು, ಕೃಷ್ಣೇಗೌಡರು, ಮಾದೇವಣ್ಣ, ರಾಜೇಗೌಡರು, ನಮ್ಮ ಶಿವರಾಮಣ್ಣ ಅವರು, ಎಲ್ಲ ಹಲವಾರು, ಮೀನಾ ಮೇಡಮ್ ಅವರು, ಎಲ್ಲ ಹಲವಾರು ಜನ, ರಾಮೇಗೌಡ್ರಂತವರು, ಅಂಕೇಗೌಡ್ರಂತವರು, ಶ್ರೀರಾಮ್ ಅಂತವರು, ಕೇಶವಮೂರ್ತಿ ಅಂತವರು, ಬೆಂಗಳೂರಿಂದ ಬಂದಂಥ ಪ್ರಜ್ವಲ್, ಇಂಥ ಹಲವಾರು ಭಾಗದಿಂದ ಇವತ್ತು ಈ ಒಂದು ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಬಂಧುಗಳೇ, ಪ್ರಸ್ತುತ ಸಂದರ್ಭದಲ್ಲಿ ಏನೆಲ್ಲ ಕನ್ನಡ ಭಾಷೆಗಳಿಗೆ ಕನ್ನಡ ಭಾಷೆಗೆ ಆಗ್ತಿರೋ ಅನ್ಯಾಯದ ಬಗ್ಗೆ ನೋಡೋದಾದ್ರೆ, ಒಬ್ಬ ಕನ್ನಡದ ಹೋರಾಟಗಾರನಾಗಿ ನಾವು ಕರ್ನಾಟಕ ರಾಜ್ಯದಲ್ಲಿ ಇದೀವಿ ಅನ್ನುವಂಥ ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಪ್ರಸ್ತುತ ಸಂದರ್ಭದ ಪಠ್ಯಪುಸ್ತಕಗಳ ವಿಚಾರಗಳಿರ್ಬೋದು, ಕನ್ನಡ ಭಾಷೆಯ ಅನುಷ್ಠಾನಗೊಳಿಸುವುದರಲ್ಲಿರ್ಬೋದು, ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷ ಇತಿಹಾಸ ಇದೆ. ಇಂಥ ಇತಿಹಾಸ ಇರುವಂಥ ಭಾಷೆಗೆ ಹಿಂದಿ ಹೇರಿಕೆ ಮಾಡುವಂತ ಕೆಲಸಕ್ಕೆ ಕೇಂದ್ರ ಸರ್ಕಾರ ಹೋಗ್ತದೆ. ಹಿಂದಿ ಭಾಷೆಯನ್ನ ಮಾತಾಡಬೇಕು ಅಂತ ಹೇಳುತ್ತೆ, ರಾಷ್ಟ್ರೀಯ ಭಾಷೆ ಅಂತ ಹೇಳುತ್ತೆ. ಹಿಂದಿಯ ಭಾಷೆಗಿಂತ ಮೊದಲೇ ರಾಷ್ಟ್ರೀಯ ಭಾಷೆ ಅಂತ ಘೋಷಣೆ ಆಗಿರೋದು ಕನ್ನಡ ಭಾಷೆಗೆ. ಎಲ್ಲ ಭಾಷೆಗಳಿಗೂ ತಾಯಿ ಭಾಷೆ ಕನ್ನಡ. ಇಂಥ ಕನ್ನಡಕ್ಕೆ ಅವಮಾನ ಮಾಡುವಂತ ಸಂದರ್ಭದಲ್ಲಿ ಕನ್ನಡದ ಮುಂದಿನ ಸವಾಲುಗಳು ಏನು ಅನ್ನುವಂಥ ಚರ್ಚೆ ಮಾಡಬೇಕಾಗಿದೆ. ಸುದೀರ್ಘವಾದಂತಹ ಚರ್ಚೆ ನಾವು ಮಾಡಲಿಲ್ಲ ಅಂತ ಹೇಳಿದ್ರೆ ಬಹಳ ಗಂಭೀರವಾದ ಘಟನೆಗಳು ಮುಂದೆ ನಡೀತದೆ. ಉದ್ಯೋಗ ಸೃಷ್ಟಿಸಲು ಸಮಸ್ಯೆ ಆಗ್ತಾ ಇದೆ. ಕನ್ನಡಿಗರಿಗೆ ಉದ್ಯೋಗ ಕಲ್ಪ ಕಲ್ಪನೆ ಆಗ್ಬೇಕು ಅಂತೇಳಿ ಬಹಳಷ್ಟು ಸಂದರ್ಭದಲ್ಲಿ ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದಾರೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರುಗಳು ಬಂದವರೆಲ್ಲರೂ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡಿ ಕನ್ನಡಿಗರಿಗೆ ಐವತ್ತು ಭಾಗ ಜನರಿಗೆ ಉದ್ಯೋಗವನ್ನ ಕಲ್ಪಿಸಬೇಕು. ಖಾಸಗಿ ಕಂಪನಿಗಳಲ್ಲಿ ಇರ್ಬೋದು, ಸರ್ಕಾರಿ ಕಂಪನಿಗಳಲ್ಲಿ ಇರ್ಬೋದು, ಹಲವಾರು ಚಟುವಟಿಕೆಗಳಲ್ಲಿ ಕರ್ನಾಟಕಕ್ಕೆ ಅಗ್ರಸ್ಥಾನ, ಕರ್ನಾಟಕದಲ್ಲಿ ಕನ್ನಡನೇ ಸಾರ್ವಭೌಮ ಅನ್ನುವಂಥ ಒಂದು ಆದೇಶವನ್ನ ಬಹಳ ಸಂದರ್ಭದಲ್ಲಿ ಇಲ್ಲ ಹಿಂದಿನ ಅಧ್ಯಕ್ಷಗಳು ಈಗಿನ ಅಧ್ಯಕ್ಷಗಳು ಆದೇಶ ಮಾಡ್ಕೊಂಡು ಬರ್ತಿದ್ದಾರೆ. ಆದ್ರೆ ಸರ್ಕಾರ ಪರಿಗಣಿಸ್ತಾನೆ ಇಲ್ಲ. ನಮ್ಮ ನಾಡಿನ ಹೆಸರಿನಲ್ಲಿ, ನಮ್ಮ ರಾಜ್ಯದ ಜನರ ಹೆಸರಿನಲ್ಲಿ, ನಮ್ಮ ರೈತರ ಹೆಸರಿನಲ್ಲಿ ಪ್ರಮಾಣ ಸ್ವೀಕರಿಸುವಂತಹ ಸಂಸದರುಗಳು ಎಲ್ಲಿ ಹೋಗ್ತಾರೆ, ಇಲಾಖೆಯ ಸಚಿವರುಗಳು ಏನ್ ಮಾಡ್ತಾರೆ, ಕನ್ನಡಿಗರ ಹೆಸರಲ್ಲಿ ಸ್ವೀಕರಿಸುವಂತ ಮಂತ್ರಿಗಳು ಏನ್ ಮಾಡ್ತಾರೆ, ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ ಅನ್ನೋ ಪ್ರಶ್ನೆ ಮಾಡ್ಬೇಕಾಗಿದೆ. ನಾವೇನಾದ್ರೂ ಕೈ ಕಟ್ ಕೂತ್ರೆ ಮುಂದೆ ಬೇಡ ಬೇರೆ ಬೇರೆ ಒಂದು ಸಮಸ್ಯೆಗಳು ಬರುತ್ತೆ. ಪಕ್ಕದ ರಾಜ್ಯದ ಜನರು ಬೆಂಗಳೂರಿನಲ್ಲಿ ಈಗಾಗಲೇ ತಲೆ ಊರ್ಬಿಟ್ಟಿದ್ದಾರೆ. ಬಹಳಷ್ಟು ಕೆಲಸ ಮಾಡ್ಬೇಕಾಗಿದೆ. ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ. ಬೆಳಗಾವಿಯಿಂದ ಭಾಗದಲ್ಲಿ ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ರಾಜ್ಯದ ಭಾಷೆಯಲ್ಲಿ ಅನ್ನ ತಿನ್ನುವಂತ ಜನ ನಮಗೆ ನಮ್ಮ ಭಾಷೆಯ ವಿರುದ್ಧವಾದಂತಹ ಚಟುವಟಿಕೆಗಳ ಕೆಲಸ ಮಾಡ್ತಿದ್ದಾರೆ. ನೋಡ್ತಿರ್ಬೋದು ಬೆಳಗಾವಿಯಿಂದ ಜಿಲ್ಲೆಗಳಲ್ಲಿ ಇಂಥ ಹಲವಾರು ಸಮಸ್ಯೆಗಳು ಕನ್ನಡ ಭಾಷೆಗೆ ನುಳಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಿದ್ದಾರೆ. ನಾವೆಲ್ಲ ಎಚ್ಚೆತ್ಕೊಳ್ಬೇಕಾಗಿರುವಂತ ಸನ್ನಿವೇಶ ಈ ಸಂದರ್ಭದಲ್ಲಿ ಕನ್ನಡ ಭಾಷೆಯ ಸವಾಲುಗಳ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗಿದೆ. ನಾವು ಹೇಗೆ ಕನ್ನಡ ಭಾಷೆಯನ್ನ ಉಳಿಸಬೇಕು, ಕನ್ನಡ ಭಾಷೆಯ ಆಳಗುಣವನ್ನ ತಿಳಿದು ನಮ್ಮ ಯುವಕರಿಗೆ, ಇಂದಿನ ಯುವ ಪ್ರಜೆಗಳಿಗೆ ತಿಳಿಸಬೇಕಾದ ಅನಿವಾರ್ಯತೆ ಬಂದಿದೆ. ಹಾಗಾಗಿ ಇಂಥ ಒಂದು ಸುಮಧುರವಾದಂತಹ ಕಾರ್ಯಕ್ರಮವನ್ನ ನಾವು ಕನ್ನಡ ಸೇನೆ ಕರ್ನಾಟಕ ಇಂತಹ ಹಲವಾರು ವಿಚಾರಗಳ ಬಗ್ಗೆ ನಾವು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಿದ್ದೀವಿ. ಸರ್ಕಾರ ಕುವೆಂಪುರವ್ರ ಬಗ್ಗೆ ಆಗಲಿ, ಅಂಬೇಡ್ಕರ್ ಅವ್ರ ಬಗ್ಗೆ ಆಗಲಿ, ಬಸವಣ್ಣವ್ರ ಬಗ್ಗೆ ಯಾರಿಗೂ ಅವಮಾನ ಮಾಡಬಾರ್ದು. ನಮ್ಮೆಲ್ಲ ಅವರೆಲ್ಲ ಮಹನೀಯರು ರಾಜ್ಯದ ದೊಡ್ಡ ಆಸ್ತಿ ಎನ್ನುವಂಥದ್ದನ್ನ ಪರಿಗಣಿಸಬೇಕಾಗಿದೆ. ಪಠ್ಯಕ್ರಮದಲ್ಲಿ ಏನೇ ಅನ್ಯಾಯ ಆಗಿದ್ರು ಕೂಡ ಅದು ಸರಿ ಮಾಡುವಂತ ಜವಾಬ್ದಾರಿ ರಾಜ್ಯ ಸರ್ಕಾರದಾಗಿರ್ತದೆ, ಇಲಾಖೆ ಸಚಿವರದಾಗಿರ್ತದೆ, ಮುಖ್ಯಮಂತ್ರಿಗಳದಾಗಿರ್ತದೆ. ಹೀಗೆ ಹಲವಾರು ಕಾರ್ಯಚಟುವಟಿಕೆಗಳು ಕನ್ನಡ ಭಾಷೆಯ ಹೋರಾಟಕ್ಕಾಗಿ ಸಾವಿರಾರು ಸಂಘಟನೆಗಳಿದೆ. ಆದರೆ ಕನ್ನಡ ಭಾಷೆಯ ಉಳಿವು ನಮ್ಮೆಲ್ಲ ಮಾಡಬೇಕಾದ ಅನಿವಾರ್ಯತೆ ಇದೆ. ನಮ್ಮ ಮಕ್ಕಳಿಗೆ ಉದ್ಯೋಗ ಕಲ್ಪಿಸಬೇಕಾಗಿದೆ, ನಾವು ಕನ್ನಡದಲ್ಲಿ ಮಾಡಬೇಕಾಗಿದೆ. ಸರ್ಕಾರ ಕನ್ನಡ ಸರ್ಕಾರದಲ್ಲಿ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಿರುವಂತಹ ನೌಕರರ ಮಕ್ಕಳು ಸರ್ಕಾರಿ ಶಾಲೆಗಳ ಸೇರ್ಪಡೆ ಮಾಡಬೇಕು, ಇಲ್ಲಾಂದ್ರೆ ಸರ್ಕಾರಿ ಸವಲತ್ತು ಇಲ್ಲ ಅನ್ನುವಂಥದ್ದನ್ನ ಆದೇಶ ಮಾಡಿರುವಂತಹ ಮಾಹಿತಿ ಏನೋ ನಿನ್ನೆ ಮೊನ್ನೆ ಏನೋ ಕೇಳ್ದಂಗಿತ್ತು. ಹಾಗಾಗಿ ಆದೇಶಗಳು ಮಾಡಬೇಕು, ಸರ್ಕಾರಿ ಶಾಲೆಗಳ ಅಭಿಯಾನ ಆಗ್ಬೇಕಾಗಿದೆ. ಸರ್ಕಾರಿ ಶಾಲೆಗಳು ಶಿಥಿಲಗೊಳ್ಳುವಂತ ಪರಿಸ್ಥಿತಿಲಿದೆ. ಒಂದಷ್ಟು ಎನ್ ಜಿ ಒ ಸಂಸ್ಥೆಗಳು, ಇಂಥ ನಮ್ಮಂತ ಹೋರಾಟಗಾರರು ಆ ಕನ್ನಡ ಶಾಲೆಗಳನ್ನ ಉಳಿಸುವಂತ ಪ್ರಯತ್ನವನ್ನ, ಜಾಗೃತಿ ಮೂಡಿಸುವಂತ ಕೆಲಸ ಕೂಡ ಮಾಡ್ತಾ ಇದ್ದೀವಿ. ನೋಡಿ, ಅತಿ ಹೆಚ್ಚು ಮಾತನಾಡುವ ಕನ್ನಡ ಜಿಲ್ಲೆ ಮುನ್ನೂರಕ್ಕೂ ಹೆಚ್ಚು ಕನ್ನಡ ಸರ್ಕಾರಿ ಶಾಲೆ ಮುಚ್ಚಿದೆ ಅಂದ್ರೆ ನಂಬ್ತೀರಾ ನೀವು? ಈ ಈ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಹತ್ತು ಗಂಟು ಮೆಟ್ಟಿದ ನಾಡು ಮಂಡ್ಯ ಜಿಲ್ಲೆ ಒಳಗಡೆ ಮುನ್ನೂರ ಹದಿನೈದು ಕನ್ನಡ ಶಾಲೆಗಳು ಮುಚ್ಚಿದೆ. ಇಲ್ಲಿಯ ಪರಿಸ್ಥಿತಿ ಹೀಗಾದ್ರೆ ಗಡಿಭಾಗದ ರಾಜ್ಯದ ರಾಜ್ಯಕ್ಕೆ ಹೊಂದಿಕೊಂಡಿರುವಂತ ಆ ಜಿಲ್ಲೆಗಳ ಪರಿಸ್ಥಿತಿಗಳು ಏನು ಅನ್ನುವಂಥದ್ದನ್ನ ನೀವು ಚರ್ಚೆ ಮಾಡಬೇಕಾಗಿದೆ, ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಕನ್ನಡ ಭಾಷೆಗೆ ಯಾರು ಅವಮಾನ ಮಾಡ್ತಾರೆ ಅವ್ರನ್ನ ಹಿಡಿದು ಬಡಿಯುವಂತ ಕೆಲಸ, ಸರ್ಕಾರಕ್ಕೆ ಒಪ್ಪಿಸುವಂತ ಕೆಲಸ, ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಇಂತಹ ಆಲೋಚನೆಗಳು, ಎಚ್ಚರಿಕೆಗಳು, ಮುಂದಿನ ಆಗುವ ಅಪಾಯಗಳ ಬಗ್ಗೆ ಆಲೋಚನೆ ಮಾಡುವಂತ ಒಂದು ಗಂಭೀರ ವೇದಿಕೆ ಕನ್ನಡ ಸೇನೆ ಕರ್ನಾಟಕ ಇಂದು ಮಾಡ್ತಾ ಇದೆ. ಎಲ್ಲ ಸಮಗ್ರ ಆಲೋಚನೆಯೊಂದಿಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತೆ ನಾಗಾಭರಣ ಸರ್ ಅವರು, ಮಂಜಮ್ಮ ಜೋಗ್ತಿ ಅವರು ಮಾತಾಡ್ತಾರೆ. ಸುದೀರ್ಘವಾದಂಥ ಚರ್ಚೆ ಇದಿರ್ತದೆ. ನಾವೆಲ್ಲರೂ ಸ್ವಾಭಿಮಾನಿ ಕನ್ನಡಿಗರಾಗಿ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ, ಕನ್ನಡ ಭಾಷೆಯ ಅಭಿವೃದ್ಧಿಗೆ ನಾವೆಲ್ಲ ಕೆಲಸ ಮಾಡೋಣ ಅಂತ ಅಂತ ಹೇಳ್ತಾ ಈ ಒಂದು ಸಮಾರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.